ಇದು ನಮ್ಮದು 150 ವರ್ಷದ ಹಳೆ ಮನೆ.
ಓಕೆ.
ಓ,
ನಮ್ಮ ಅಜ್ಜಿಯವರು ಅಂದರೆ ನನಗೆ ಮುತ್ತಜ್ಜಿ ಆಗಬೇಕು, ಅವ್ರು ಕಟ್ಟಿರುವಂಥ ಮನೆ.
ಹ್ಞೂ ಹ್ಞೂ.
ಇದು ಬಂದು ಲಕ್ಷ್ಮೀ ಮನೆ ಅಂತ ನಾವು ಕರಿತೀವಿ. ನಮ್ಮ ತಂದೆ ತಾಯಿ, ನಮ್ಮ ಅಜ್ಜಿ, ನಮ್ಮ ಅಣ್ಣಂದರು, ನಮ್ಮ ಫ್ಯಾಮಿಲಿ ಎಲ್ಲ ಇದು ನಮಗೆ ಲಕ್ಷ್ಮೀ ಮನೆ. ಯಾಕಂದರೆ ನಾವು ಇಲ್ಲಿ ಬಂದು ಹುಡ್ದಾಗಿಂದ ಇವಾಗವರೆಗೂ ನಮಗೆ ಏನು ತೊಂದರೆಗಳಾಗಿಲ್ಲ, ಆರಾಮಾಗಿದ್ದೀವಿ, ಖುಷಿ ಖುಷಿ. ಅಂದರೆ ಆಗಿನ ಕಾಲದ ಮನೆಯೇ ಇವತ್ತು ಶ್ರೇಷ್ಠ ಅಂತ ಕರೀತಾರೆ. ದೊಡ್ಡವರೆಲ್ಲ ಅದನ್ನೇ ಹೇಳ್ತಾರೆ. ಹಿಂದಿನ ಕಾಲದ ಮನೆ ಎಷ್ಟು ಜನ ಇದ್ದಾರೋ ಹಳ್ಳಿಗಳಲ್ಲಿ ನೀವು ಎಲ್ಲೇ ನೋಡ್ಕೊ ಬನ್ನಿ, ಸುಖವಾಗಿರ್ತಾರೆ, ಖುಷಿ ಖುಷಿಯಾಗಿರ್ತಾರೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಮಲಗ್ತಾರೆ, ನಿದ್ದೆ ಮಾಡ್ತಾರೆ. ಇಲ್ಲಿ ಸಿಟಿ ಇರೋರಿಗೆ ಏನಾಗುತ್ತೆ ಈಗ ಅಂತಂದರೆ ಅವ್ರಿಗೆ ನೂರಾರು ಟೆನ್ಷನ್ಗಳಿರ್ತದೆ. ಇನ್ನೊಂದು ಸಾಲ ಬಾಧೆ ಇರ್ಬೋದು, ಮತ್ತೊಂದು ಇರ್ಬೋದು. ನಮಗೇನಂದರೆ ಆ ತಾಯಿ, ನಾವು ರೇಣುಕ ಎಲ್ಲಮ್ಮ ಮನೆ ದೇವರಿದೆ, ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಆ ತಾಯಿ ಅನುಗ್ರಹದಿಂದ ನಾವು ಈ ಮನೇಲಿ ವಾಸವಾಗಿ ಇಷ್ಟು ವರ್ಷ ಆದರೂ ಕೂಡ ಇಡೀ ನೀವು ಬೆಂಗಳೂರಲ್ಲಿ ಹುಡುಕಿದ್ರು ಈ ಥರದ ಮನೆ ಸಿಗಲ್ಲ. ಬನ್ನಿ, ಟ್ರಾವೆಲ್ ಮಾಡೋಣ, ತೋರಿಸ್ತೀನಿ ನಿಮಗೆ.
ಈಗ ಎಷ್ಟು ವರ್ಷದ ಹಳೆ ಇದು?
ಸರ್, ಇದು 150 ವರ್ಷ ಆಯಿತು ಸರ್. ಈಗ 150 ವರ್ಷದ ಹಳೆ ಮನೆ ಇದು.
ಓಕೆ.
ಇದು ನಿಮಗೆ ಬಾಗಿಲು, ಇದು ಹಳೆ ಕಾಲದ ಬಾಗಿಲು. ಇದು ನೀವು ಒಳಗಡೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಈ ಗೋಡೆಗಳೆಲ್ಲ ನಿಮಗೆ ಎಲ್ಲ ಮಣ್ಣಲ್ಲಿ ಕಟ್ಟಿರೋ ಗೋಡೆಗಳಿವೆಲ್ಲ.
ಓಕೆ.
ಇದು ಹಳೆ ಕಾಲದ ಬೀರು ಇದು. ಈ ಗೋಡೆ ನೀವು ನೋಡ್ಬೋದು ಇಲ್ಲಿ, ಈ ಗೋಡೆ. ಆಮೇಲೆ ಇದು ಅಷ್ಟೇ, ಇದು ಅಷ್ಟೇ ಹಳೇದು ಇದು. ಇದೆಲ್ಲ ನೀವು ನೋಡ್ಬೋದು. ಇವಾಗ ನಾವು ಶೀಟ್ ಹಾಕಿದ್ದೀವಿ ಮುಂದೆ, ಈಗ ಶೀಟ್ ಹಾಕಿರೋದು.
ಇದು ಓಕೆ.
ಇದು ಹೆಂಚಿತ್ತು ಮುಂಚೆ. ಇದು ಮರಗಳೆಲ್ಲ ಮರದಲ್ಲಿ ಕಟ್ ಮಾಡಿ ಆ ಮರ ಹಾಕಿರೋದು ನಾವು.
ಹ್ಞೂ.
ಹಾಂ ಹಾಂ ಹಾಂ.
ಆಮೇಲೆ ನೀವು ಒಳಗಡೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಇದು 4 ಅಡಿ ಬರ್ತದೆ, 4 ಇಂಚು ಗೋಡೆ ಇದು. ಆಮೇಲೆ ಒಳಗಡೆ ಬಂದರೆ ನಿಮಗೆ ಹಳೆ ಮಂಚುಗಳು, ಆ ಹೆಂಚು, ಹಳೆ ಹೆಂಚು, ಆವಾಗ ಏನು ಹೆಂಚು ಹಾಕಿದ್ರು ಅದೇ ಹೆಂಚೆ ಈಗಲೂ ಇದೆ,
ಈಗೇನು ಚೇಂಜ್ ಮಾಡಿಲ್ಲ ಇದು?
ಏನು ಚೇಂಜ್ ಮಾಡಿಲ್ಲ. ಈ ಗೋಡೆ ಒಂದು ಇಲ್ಲಿವರೆಗೂ ಇತ್ತು, ಈಗ ಪೂರ್ತಿ ಕಟ್ಟಿದ್ವಿ.
ಹಾಂ ಹಾಂ, ಅದನ್ನು ಸ್ವಲ್ಪ ಹೈಟ್ ಮಾಡಿದ್ದೀರಾ? ಓಕೆ.
ಈಗ ಹೈಟ್ ಮಾಡಿದೀವಿ ಗೋಡೆ. ಯಾಕೆಂದ್ರೆ ಆ ಕಡೆಯಿಂದ ಧೂಳು ಅದು ಇದೆಲ್ಲ ಬರ್ತಿತ್ತು. ಆ ಕಡೆ ಮೊನ್ನೆ ಮಳೆ ಬಂದು ಹೆಂಚು ಹೋಯ್ತು, ಒಂದು 6 ತಿಂಗಳಾಯ್ತು.
ಹೌದು
ಅದಕ್ಕೆ ನಾವೇನು ಮಾಡಿದ್ವಿ, ಗೋಡೆ ಕಟ್ಕೊಂಡ್ವಿ. ಸೊ ಇದೆಲ್ಲ ಹಳೆ.
ಸರ್, ಇಷ್ಟು ಫೋಟೋಗಳಿದೆಯಲ್ಲ ಇಷ್ಟೊಂದು.
ಹ್ಞೂ ಸರ್, ಅದೇನಂದ್ರೆ ನಮ್ಮ ಅಜ್ಜಿ ಎಲ್ಲೇ ದೇವಸ್ಥಾನಗಳಿಗೆ ಹೋದ್ರು ಒಂದೊಂದು ಫೋಟೋ ತರೋರು.
ಹಾಂ ಹಾಂ ಹಾಂ.
ಆಮೇಲೆ ನಮ್ಮ ತಾಯಿ ಎಲ್ಲೇ ದೇವಸ್ಥಾನಗಳಿಗೆ ಹೋದ್ರು ಒಂದೊಂದು ಫೋಟೋ, ನಾನು ಎಲ್ಲಾನ ದೇವಸ್ಥಾನಗಳಿಗೆ ಹೋದ್ರೆ ಒಂದೊಂದು ಫೋಟೋ. ಅಂದರೆ ಯಾವ್ದಾನ ಒಂದು ದೇವ್ರು ನಮ್ಮನ್ನ ಕಾಯುತ್ತೆ ಅನ್ನೋದು, ಅದಕ್ಕೋಸ್ಕರ ನಾವು ಫೋಟೋಗಳು ತಂದು ಪೂಜೆ. ಅಂದ್ರೆ ನಮ್ಮ ತಾಯಿ ಶನಿವಾರ ಆದರೆ ಸಾಕು, ಶನಿವಾರ ಎಲ್ಲ ಫೋಟೋಗಳಿಗೂ ಹೂವು ಇಟ್ಟು ಪೂಜೆ ಮಾಡ್ತಾರೆ. ಪ್ರತಿ ಶನಿವಾರ,
ಓ
ಹ್ಞೂ ಹ್ಞೂ ಹ್ಞೂ
ಪ್ರತಿ ಶನಿವಾರ ನಮ್ಮ ತಾಯಿ ಪೂಜೆ ಮಾಡ್ತಾರೆ. ಆದ್ರಿಂದ ನಾವು ಇವ್ರು ನಮ್ಮ ಅಜ್ಜಿ, ಇವರೇ ನಮಗೆ ಈ ಮನೆ ಕಟ್ಟಿದ್ದು ಅಜ್ಜಿ. ನನಗೆ ಮುತ್ತಜ್ಜಿ ಆಗಬೇಕು ಅವರು, ಮುನಿಯಮ್ಮ ಅಂತ, ಇವರು ಗಂಗಪ್ಪ ಅಂತ ನಮ್ಮ ಅಜ್ಜಿ ತಾತ ಇವರಿಬ್ರು.
ಓ, ನಿಮಗೆ ಮುತ್ತಜ್ಜಿ. ಓಕೆ ಓಕೆ ಓಕೆ. ಹ್ಞೂ.
ಇವ್ರ ಆಶೀರ್ವಾದದಿಂದನೇ, ಇವ್ರ ಅನುಗ್ರಹದಿಂದ ಇವತ್ತು ನಾವು ಕುಟುಂಬ ನಾವು ಎಲ್ಲ ಚೆನ್ನಾಗಿದ್ದೀವಿ. ಯಾಕಂದರೆ ದೊಡ್ಡವ್ರ ಆಶೀರ್ವಾದ ಬೇಕಂತೆ ಎಲ್ರಿಗೂ ಕೂಡ. ಸೊ ದೊಡ್ಡವ್ರ ಆಶೀರ್ವಾದ ಇದ್ದರೆ ನಾವು ಸಕ್ಸಸ್ ಆಗಿ ಹೋಗ್ತೀವಿ ಅಂತ. ನಾವು ಯಾವುದೇ ಏನೇ ಕಷ್ಟಗಳು ಬಂದ್ರು ಅವ್ರು ನಮ್ಮನ್ನ ಕಾಯ್ತಾರೆ. ಈಗ ದೇವ್ರು ನಮ್ಮನ್ನ ಹೆಂಗೆ ಕಾಯ್ತಾರೋ ಅದೇ ಥರ ಇವರು ನಮ್ಮನ್ನ ಕಾಯ್ಕೊಂಡಿರ್ತಾರೆ ಅಂತ ಒಂದು ಪದ್ಧತಿ ಆಗಿನ ಕಾಲದಿಂದ ಹಂಗೆ ನಾವು ಬಂದಿರೋದು.
ಹ್ಞೂ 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 ಹ್ಞೂ.
ಸೊ ನೀವು ನಾವು 4ನೇ ತಲೆಮಾರು
ಇದೆಷ್ಟು ನೀವು ನಾಲ್ಕನೇ ತಲೆಮಾರು ಹಂಗಾದ್ರೆ?
ಈ ಮನೆಯಲ್ಲಿ.
ಹಾಂ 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 ಹಾಂ.
ಇವಾಗ ಈ ಮನೆಗೆ 4ನೇ ತಲೆಮಾರು.
ಅಂದರೆ ಎಷ್ಟು ಜನ ಇಲ್ಲಿ ಇದ್ದು, ಅಂದರೆ ಇದ್ದು ಬೇರೆ ಬೇರೆ?
ಈ ಮನೆಯಲ್ಲಿ ಸರ್ ನೀವು ಲೆಕ್ಕನೇ ಹಾಕೋಕ್ಕಾಗಲ್ಲ, ಅಷ್ಟು ಜನ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ
ಈ ರಾಗಿ ಕಣಜಗಳೆಲ್ಲ ಬರೋದು ನಿಮ್ಗೆ ಮುಂಚೆ, ನೀವು ಒಳಗಡೆ ತೋರಿಸ್ತೀನಿ. ರಾಗಿ ಎಲ್ಲ ತುಂಬೋರು ನಮ್ಮ ಮನೆಯಲ್ಲಿ, ಮೂಟೆ ಮೂಟೆನೇ ಬರೋದು.
ಹಾಂ.
ಸೊ ಅಷ್ಟೆಲ್ಲ ಮಾಡಿಕೊಂಡು ನಾವು ಈ ಮನೆ ನಾವು ಬಿಡಲಿಲ್ಲ. ಈ ಮನೆ ನಾವು ಬಿಡಬಾರ್ದು, ಹಿಂಗೆ ಇರಬೇಕು ಅನ್ನೋದು ನಮ್ಮ ಆಸೆ. ಯಾಕಂದರೆ ಕಷ್ಟ ಜೀವನ ಪ್ರತಿಯೊಂದು ನಾವು ನೋಡ್ಬಿಟ್ಟಿದ್ದೀವಿ. ಇವತ್ತು ನಾವು ಸುಖವಾಗಿರ್ಬೋದು, ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಎಲ್ಲ ಖುಷಿ ಖುಷಿಯಾಗಿದ್ದೀವಿ. ಏನಕ್ಕೆ ಅಂದರೆ ಇಲ್ಲಿಂದ ನಾವು ಬಂದಿರೋದು ಅನ್ನೋದು ಜನಗಳಿಗೆ ಅದು ರೀಚ್ ಆಗಬೇಕು. ಎಷ್ಟೋ ಜನಗಳಿಗೆ ಗೊತ್ತಾಗಲ್ಲ, ಇವರೆಲ್ಲಿಂದ ಬಂದಿರ್ತಾರೆ, ಇವರೇನು ಅಪಾಯ, ಆರಾಮಾಗಿದ್ದಾರೆ ಬಿಡು, ಖುಷಿ ಖುಷಿಯಾಗಿದ್ದಾರೆ ಬಿಡು ಅಂತ ಜನ ಮಾತಾಡ್ಕೋತಾರೆ. ಬಟ್ ಆದರೆ ನಾವು ಬಂದಿರೋದು ಇಲ್ಲಿಂದಾನೆ ಅನ್ನೋದು ಜನಗಳಿಗೆ ಗೊತ್ತಾಗಬೇಕು ಅನ್ನೋದಕ್ಕೆ ನಾನು ಈ ಮನೆಗೆ ನಿಮಗೆ ತೋರಿಸ್ತಾ ಇದ್ದೀನಿ.
ಅಂದರೆ
ಸರ್, ಇದು ಡಿ ಬಾಸ್ದು ಫೋಟೋ ಇದೆಯಲ್ಲ, ಯಾವಾಗ ಕೊಟ್ಟಿದ್ದು ಸರ್?
ಸರ್, ಇದು ನಮ್ಮೂರಲ್ಲಿ ಗಣೇಶ ಉತ್ಸವ, ಪುಟ್ಟೇನಹಳ್ಳಿ ಅದ್ದೂರಿ ಗಣೇಶೋತ್ಸವಕ್ಕೆ ನಮ್ಮೂರಲ್ಲಿ ಎಲ್ರಿಗೂ ಗೊತ್ತು ನಾನು ದರ್ಶನ್ ಫ್ಯಾನು ಅಂತ ಗೊತ್ತು.
ಹಾಂ ಹಾಂ ಹಾಂ
ಜೊತೆಗೇನೆ ದರ್ಶನ್ ಅವ್ರ ಬಗ್ಗೆ ಒಲವು ಇದೆ ಅಂತಲೇ ಗೊತ್ತು. ಅವ್ರನ್ನ ಮೀಟ್ ಮಾಡಿದ್ದೀನಿ, ಮಾತಾಡ್ಸಿದ್ದೀನಿ ಅಂದ್ಬಿಟ್ಟು ನಮ್ಮೂರಲ್ಲಿ ನಮ್ಮ ಹುಡುಗರು ಎಲ್ಲ, ನಾವೆಲ್ಲ ಗೋಲಿ ಬುಗುರಿ ಎಲ್ಲ ಆಡ್ಕೊಂಡ್ ಬರ್ತಾ ಇದ್ವಿ ಹುಡುಗರು, ರಘು, ರವಿ ಅಂತ ಹುಡುಗರು.
ಹಾಂ ಹಾಂ
ಆ ಹುಡುಗರು ನಮ್ಮ ಗಣೇಶ ಹಬ್ಬಕ್ಕೆ ಕರೆದು, ಇಲ್ಲೇ ಕಾಲೋನಿ ಇದೆ ಪಕ್ಕದಲ್ಲೇ, ಆ ಕಾಲೋನಿಲೇ ಕರೆದು ದರ್ಶನ್ ಅವ್ರ ಫೋಟೋ ಹಾಕಿದಾಗ ಇನ್ವಿಟೇಷನಲ್ಲೂ ಫೋಟೋ ಕೊಟ್ಟರು ನನಗೆ.
ಹಾಂ ಹಾಂ
ಇದೇ ಫೋಟೋ ಹಾಕಿದ್ರು ಇನ್ವಿಟೇಷನಲ್ಲಿ.
ಓಕೆ.
ನಾನೇ ಇದೆಲ್ಲ ಏನಕ್ಕಪ್ಪ ಹಾಕಿದ್ರೆ, ನಾವು ಅಭಿಮಾನಕ್ಕೆ ಹಾಕ್ತೀವಿ ಅಂದರು. ಹಾಗಾದ್ರೆ ನೀವು ಅಷ್ಟು ಚೆನ್ನಾಗಿದ್ದೀರಾ, ಅವ್ರ ಜೊತೆ ಒಡನಾಟ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತ ಅಂದಾಗ, ಅಷ್ಟು ದೊಡ್ಡ ವ್ಯಕ್ತಿನ ನೀವು ಹೆಂಗ್ ಸಂಪಾದನೆ ಮಾಡಿದ್ರಿ ಅಂತ ಕೇಳಿದ್ರು ನಮ್ಮೂರಲ್ಲೆಲ್ಲ.
ಹ್ಞೂ ಹ್ಞೂ.
ಗೊತ್ತಿಲ್ಲ ಸರ್, ಭಗವಂತನೇ ಪರಿಚಯ ಮಾಡಿಕೊಟ್ರು ನಮಗೆ. ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಅಜ್ಜಿ ತಾತ ಆಶೀರ್ವಾದ ಇಂದನೇ ನಾವು ಇವತ್ತು ದರ್ಶನ್ ಸರ್ ಅವರ ಒಲವು ನನಗೆ ಭಾಳ ಇಷ್ಟ ಆಯಿತು. ಅವ್ರು ನನ್ನ ಕರೆದು ಪ್ರೀತಿಯಿಂದ ಮಾತಾಡಿಸ್ತಾರೆ, ಅದೆಲ್ಲ ಮಾಡ್ತಾರೆ ಅಂದಾಗ ನಮ್ಮ ಏರಿಯಾದಲ್ಲಿ, ನಮ್ಮ ಊರಲ್ಲೆಲ್ಲ, ನಮ್ಮ ಪುಟ್ಟನಹಳ್ಳಿ ಅಂತ ಊರಲ್ಲಿ ಎಲ್ಲರೂ ಕೂಡ ಗೊತ್ತು ಇವತ್ತು. ಈ ಹುಡುಗ ಗೋಲಿ ಬುಗುರಿ ಆಡ್ಕೊಂಡಿದ್ದವನು, ಏನು ಗೊತ್ತಿಲ್ದಿರೋ ಹುಡುಗ ಇವತ್ತು ಹಾಡಾಡ್ತಾನೆ, ಸಿಂಗರ್ ಆಗಿ ಹಾಡಾಡ್ತಾನೆ, ಬೆಳೆದವನೇ ಹುಡುಗ, ನಮ್ಮ ಹುಡುಗ, ನಮ್ಮ ಹುಡುಗ ಅಂತ ಅವರು ಖುಷಿಯಿಂದ ಮಾತಾಡ್ಕೋತಾರೆ.
ಹೌದೌದು.
ಹಾಂ ಹಾಂ ಹಾಂ.
ಸೊ ಅದೊಂದು ಖುಷಿ. ಅಲ್ಲಿ ಕೊಟ್ಟಿದ್ದ ಫೋಟೋ ಇದು
ಆ ಕಡೆ ಪಕ್ಕದಲ್ಲಿ ಶ್ರೀರಾಮುಲು ಇದೆ ಸರ್.
ಸರ್.
ಶ್ರೀರಾಮುಲು. ಹಾಂ.
ಹಾಂ.
ಇದು ಸರ್, ನಾನು ಒಂದು ಸಾಂಗ್ ಮಾಡಿದ್ದೆ. ಆವಾಗ ಶ್ರೀರಾಮುಲು ಸರ್ಗೆ ಫೋನ್ ಹಾಕಿ, ಅವರ ಮ್ಯಾನೇಜರ್ ಫೋನ್ ಹಾಕಿ, ಇಲ್ಲೇ ಸದಾಶಿವನಗರದಲ್ಲಿ ಮನೆ ಇದೆ ಅವ್ರದ್ದು, ಅಲ್ಲಿ ಹೋಗಿ ಪರ್ಸ್ನಲ್ ಆಗಿ ಕರೆದಿದ್ರು ನನ್ನನ್ನು ಒಂದಿನ. ಕರೆದು, ಇದೇ ಒಂದು ಆಯಿತು ಕರೋನಾ ಮುಂಚೆ ಸರ್ ಇದು, ಅಲ್ಲಿ ಪರ್ಸ್ನಲ್ ಆಗಿ ಕರೆದು ನಂಗೆ ಸಾಂಗ್ ಎಲ್ಲ ಬಿಡುಗಡೆ ಮಾಡಿಕೊಟ್ರು, ಪೋಸ್ಟರ್ ಲಾಂಚ್ ಮಾಡಿಕೊಟ್ರು. ಅದೀಗ ನೆಕ್ಸ್ಟ್ ರಿಲೀಸ್ ಮಾಡ್ತೀನಿ, ಒಂದೊಂದೇ ಸಾಂಗ್ ರಿಲೀಸ್ ಆಗುತ್ತೆ.
ಹ್ಞೂ
ಬೈಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಅವರು ಕೂಡ ಮಾತಾಡಿದ್ದಾರೆ ದರ್ಶನ್ ಸರ್ ಬಗ್ಗೆ. ಯಾಕಂದ್ರೆ ದರ್ಶನ್ ಸರ್ ಬಗ್ಗೆ ಅವ್ರಿಗೂ ಭಾಳ ಒಲವಿತ್ತು, ಒಲವು ಇವಾಗಲೂ ಇದೆ.
ಹ್ಞೂ ಹ್ಞೂ.
ತುಂಬ ಚೆನ್ನಾಗಿ ಮಾತಾಡಿದ್ರು, ದರ್ಶನ್ ಸರ್ ಬಗ್ಗೆನೂ ಮಾತಾಡಿದ್ರು. ಅವರು ದರ್ಶನ್ ಸರ್ ಫ್ಯಾನೇ, ಅವರು ಕೂಡ ನನಗೆ ಹೇಳಿದ್ದಾರೆ.
ಓ. ಹ್ಞೂ
ಆ ವಿಡಿಯೋದಲ್ಲೂ ಇದೆ ಆ ಮಾತು ಮಾತಾಡಿರೋದು.
ಹ್ಞೂ ಹ್ಞೂ
ಸೊ ನಾನು ನೆಕ್ಸ್ಟು ಹಂಗೆ ಹೇಳ್ಕೊಂಡು ಹೋಗ್ತೀನಿ. ಭಾಳ ಖುಷಿಯಿಂದ ಮಾತಾಡಿದ್ರು. ಅಂದರೆ ಅಷ್ಟು ದೊಡ್ಡ ವ್ಯಕ್ತಿಯವರು ನಮ್ಮನ್ನು ಕರೆದು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂದಾಗ ನಮಗೆ ಭಾಳ ಖುಷಿ ಸರ್. ಅದೊಂದು ಇನ್ನೂ ಭಾಳ ಫೋಟೋಗಳಿದೆ, ಬಟ್ ಹಾಕಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು.
ಹ್ಞೂ. ಓಕೆ, ಇಲ್ಲೊಂದಿದೆ ಸರ್ ಇದು.
ಹಾಂ ಸರ್, ಇದು ಡಾಕ್ಟರ್ ರಾಜ್ಕುಮಾರ್ ಅವರು.
ಇದು ಯಾರು ಅಂತ ಗೊತ್ತಾಗಲಿಲ್ಲ. ಓಕೆ, ಮೇಲೆ
ನಮ್ಮ ತಂದೆಯವರು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಾಗ ಅವ್ರ ಆಫೀಸ್ ಸ್ಟಾಫ್ ಫುಲ್ಲು.
ಇದು ನಿಮ್ಮ ತಂದೆಯವರಾ ಇದು?
ಇದು ನಮ್ಮ ತಂದೆಯವರು ಸರ್.
ಓಕೆ.
ನಮ್ಮ ತಂದೆಯವರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಭೇಟಿ ಮಾಡಿದ ಸಂದರ್ಭ ಇದು.
ಹ್ಞೂ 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 ಹ್ಞೂ.
ಹಾಂ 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 ಹಾಂ.
ಓಹೋ.
ಅಲ್ಲಲ್ಲ, ಅವರು ರೇಂಜ್ ಆಫೀಸರ್ ಅಕ್ಕ,
ಹಳೆಯ ಫೋಟೋ ಇದು. ರೇಂಜರ್ ಆಫೀಸರ್ ಆಗಿದ್ರು
ಹಾಂ ಹಾಂ ಹಾಂ.
ರಾಜ್ಕುಮಾರ್ ಅವ್ರ ಅಕ್ಕನ ಮಗನ
ಇವರು, ನಮ್ಮ ತಾಯಿಯವರು.
ಹಾಂ, ನಮಸ್ತೆ.
ಹ್ಮ್
ರೇಂಜ್ ಆಫೀಸರ್ ಅಂತ. ನನ್ನ ಹಿಡಿಬೇಡ್ರಪ್ಪ.
<laughs>
ಅದೇನಂದ್ರೆ ರಾಜ್ಕುಮಾರ್ ಅವ್ರನ್ನ ಭೇಟಿ ಅಂದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ನಮ್ಮ ತಂದೆಯವರು.
ಹಾಂ, ಅದೇ ಅದೇ. ಹಾಂ,
ಹ್ಮ್ ಹ್ಮ್.
ಡ್ರಾಮಾ ನಾಟಕ ಎಲ್ಲ ಮಾಡೋರು. ಇಲ್ಲಿದೆ ನೋಡಿ, ಡ್ರಾಮಾ ನಾಟಕ ಮಾಡಿರೋದು ಇಲ್ಲಿದೆ.
ಇಲ್ಲಿದೆ ಫೋಟೋ. ಹಾಂ, ಇಲ್ಲೊಂದು ಫೋಟೋ ಇದೆಯಲ್ಲ, ಇದು ಇದು
ಯಾವುದು ಇದಾ?
ಆ ಕಡೆ ಇದೆ.
ಈ ಕೆಳಗಡೆ ಫೋಟೋ.
ಇದು ರಾಣಿ ರಾಜ್ಕುಮಾರ್ ಅವ್ರದ್ದು ಫೋಟೋ.
ಹಾಂ ಹಾಂ, ಓಕೆ.
ಅವ್ರ ಮನೆಯಲ್ಲಿ ಭೇಟಿಯಾಗಿದ್ದ ಸಂದರ್ಭ ಇದು ನಮ್ಮ ತಂದೆಯವರು.
ಹ್ಞೂ ಹ್ಞೂ ಹ್ಞೂ.
ಆವಾಗ ರಾಜ್ಕುಮಾರ್ ಅಂದ್ರೆ ಭಾಳ ಒಲವು ನಮ್ಮ ತಂದೆಯವ್ರಿಗೆ. ಅವ್ರ ಆಫೀಸ್ ಅವ್ರ ಸ್ಟಾಫ್ ಎಲ್ಲ ಹೋಗಿ ನಾವು ರಾಜ್ಕುಮಾರ್ ಅವ್ರನ್ನ ಮೀಟ್ ಮಾಡಬೇಕು ಅಂದು ಅವ್ರ ಮನೆಗೆ ಹೋಗಿ ಫೋಟೋ ಇಟ್ಕೊಂಡು ಬಂದಿರೋ ಫೋಟೋ ಅದು.
ಅಂದರೆ ಕಲೆಗೆ ಬೆಲೆಗೆ ಅವಾಗಿಂದನೂ ನಿಮ್ಮ ತಂದೆ
ಅವಾಗಲಿಂದ ನೀವು
ಆವಾಗಿಂದನೂ ನಮ್ಮ ತಂದೆಯವರು ನಾಟಕ ಎಲ್ಲ ಮಾಡೋರು ಸರ್.
ಕಾಲದಿಂದನೂ. ಹಾಂ, ಅಲ್ಲೊಂದಿದೆ ಫೋಟೋ.
ಓ, ಇಲ್ಲಿ ಅದು ಅವರೇನಾ?
ಅಲ್ಲಿಂದ ನೋಡಿ, ಅರ್ಜುನ್ ಪಾರ್ಟ್ ಮಾಡಿದ್ರು.
ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ನಮ್ಮ ತಂದೆಯವರು. ಇದು ಪಾತ್ರ ಮಾಡಿರೋದು ನಮ್ಮ ತಂದೆಯವರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಪಾತ್ರ ಮಾಡಿದಾಗ ಅವರು ಕೂಡ ಆ್ಯಕ್ಟಿಂಗು ಅವು ಇವೆಲ್ಲ ಮಾಡಿದ್ರು, ನಾಟಕ ಎಲ್ಲ ಮಾಡೋರು.
ಓ, ಓಕೆ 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 ಓಕೆ. ಹಾಂ
ಅಲ್ಲೊಂದಿದೆ.
ಇದು ನಮ್ಮ ತಂದೆಯವರೇ ನಾಟಕ ಅರ್ಜುನನ ಪಾತ್ರ ಎಲ್ಲ ಮಾಡೋರು.
ಹ್ಮ್ ಹ್ಮ್.
ಸೊ ಅವಾಗ ನಾವು ಆದ್ರೆ ಅಲ್ಲಿಂದ ನನಗೆ ಬಂದಿರೋದು ಇದು ಕಲೆ ಅನ್ನೋದು ನಮ್ಮ ಕುಟುಂಬ
ಹಾಂ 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 ಹಾಂ.
ನೀವ್ಯಾಕೆ ಅಭಿನಯ ಮಾಡಲಿಲ್ಲ, ಸಿಂಗರ್ ಆದ್ರೆ?
<laughs> ಸರ್. ಅದು ಏನಂದ್ರೆ ನಮ್ಮ ತಂದೆಯವರ ಒಂದು ಹಾದಿಯಲ್ಲೇ ಬಂದ್ವಿ ನಾವು. ಅಂದರೆ ನಮ್ಮ ಮನೆಯಲ್ಲಿ ಭಾಳ ಕಷ್ಟ ಆವಾಗ.
ಹ್ಮ್
ಕಷ್ಟದ ಜೀವನದಲ್ಲೂ ಕೂಡ ನನಗೆ ಹೆಂಗಪ್ಪ ಹೋಗೋದು ಇದಕ್ಕೆ, ಏನು ಮಾಡೋದು ಅನ್ನೋ ಒಂದು ಇದಿತ್ತು.
ಹ್ಮ್ ಹ್ಮ್.
ಅದರಿಂದ ಬನ್ನಿ ಹಂಗೆ ಒಳಗಡೆ ಬನ್ನಿ.
ಓಕೆ,
ಇದು ಹಳೆ ಕಾಲದ ಮಡಿಕೆ ಇದು, ನಿಮಗೆ ಕಣಜ ಅಂತ ಕರೀತೀವಿ.
ಹ್ಮ್.
ಇವಾಗಲೂ ನಾನು ಇದರಲ್ಲಿ ರಾಗಿ ಇದೆ, ರಾಗಿ ತುಂಬಿಟ್ಟಿದ್ದೀವಿ.
ಹಾಂ.
ಇದರಲ್ಲಿ ಹುಣ್ಸೆಹಣ್ಣಿದೆ.
ಒಳಗೆ ಹೋಗ್ಬೋದಾ?
ಹ್ಮ್
ಹಳೆ ಅಂದರೆ ಹುಣ್ಸೆಹಣ್ಣು ನೀವು ಎಷ್ಟೋ ವರ್ಷದ ಹುಣ್ಸೆಹಣ್ಣು ಸ್ಟಾಕ್ ಇಡ್ತೀವಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಹುಣ್ಸೆಹಣ್ಣಿದೆ, ಇದರಲ್ಲಿ ರಾಗಿ ಇದೆ, ಎಲ್ಲ ಇದೆ ಸರ್. ಇದೆಲ್ಲ ಹಳೆಯದು.
ಓ, ಇದು ಹಳೆ ಕಾಲದ ಇದೆಲ್ಲ. ಓ,
ಹೌದು ಸರ್, ಇದೆಲ್ಲ ಹಳೆ ಕಾಲದ ಕಣಜಗಳು. ಇದೆಲ್ಲ ಹಳೆ ಕಾಲದ. ಇದೆಲ್ಲ ಇವಾಗಲೂ ನೀವು ಏನಾದರೂ ನೀವು ಗಟ್ಟಿಯಾಗಿರ್ತದೆ. ಇದು ಹಳೆ ಕಾಲದ ಪೆಟ್ಟಿಗೆ ಇದು, ನಮ್ಮ ಅಜ್ಜಿ ಪೆಟ್ಟಿ ಇದು.
ಹ್ಮ್
ಹಾಂ ಹಾಂ ಹಾಂ.
ಇದು ಪೆಟ್ಟಿ. ಇದೆಲ್ಲ ಹಳೇದೆ ಆಲ್ಮೋಸ್ಟ್. ಆ ಪಾತ್ರೆಗಳೆಲ್ಲ ಹಳೇದೆ, ಆಗಿನ ಕಾಲದ ಪಾತ್ರೆಗಳಿವೆಲ್ಲ. ಅದೆಲ್ಲ
ಹಾಂ, ಇಲ್ಲಿ ನೋಡಿ,
ಹ್ಮ್ ಹ್ಮ್
ದೊಡ್ಡ ದೊಡ್ಡದೆಲ್ಲ ಆಗಿನ ಕಾಲದ ಪಾತ್ರೆಗಳು.
ಅಲ್ಲಿ
ಇದೆಲ್ಲ ರೀಸೆಂಟ್, ಇದು ಇದೆಲ್ಲ ರೀಸೆಂಟ್.
ಹ್ಮ್.
ಅದು ಹಳೆ ಕಾಲದ ಕಿಟಕಿ, ಹೆಂಚು, ತಾಮ್ರ ಎಲ್ಲ ಹಳೇದು ಸರ್.
ತಾಮ್ರದೆಲ್ಲ.
ಅದು ಸುಮಾರು ವರ್ಷಗಳು, 100 ವರ್ಷ ಆಗಿರ್ಬೋದು ಅದಕ್ಕೆ.
ಇದು ಸರ್?
ಅದಕ್ಕೆ ಸರ್ ಇದು ಮನೆ ದೇವರು ಸರ್, ನಮ್ಮ ರೇಣುಕಾ ನಮ್ಮ ಮನೆ ದೇವರು ಇದು. ಅದು ಆ್ಯಕ್ಚುಲಿ ಎಲ್ಲೂ ತೋರಿಸ್ಬಾರ್ದು ಇದು ಆ್ಯಕ್ಚುಲಿ.
ಹೌದಾ?
ಹ್ಞೂ, ಅಂದ್ರೆ ಸರ್ ಇಲ್ಲಿ ಬಂದು ನಮಸ್ಕಾರ ಮಾಡೋ ತಾಯಿಗೆ ಇಲ್ಲಿ ಕುತ್ಕೊಂಡು ಒಂದು 10 ನಿಮಿಷ ಪ್ರಾರ್ಥನೆ ಮಾಡಿದ್ರೆ ಸಾಕು.
ಹ್ಮ್
ನಾನು ನಮಗಿದೆ ಮೇನ್ ಇಂಪಾರ್ಟೆಂಟು. ನಾವು ಎಷ್ಟೇ ಏನೇ ಸಾಧನೆ ಮಾಡಿದ್ರು ನಮಗಿದೆ ಫಸ್ಟು.
ಅಯ್ಯಪ್ಪನ.
ಏನಕ್ಕೆಂದ್ರೆ ನಾವು ಆ ತಾಯಿನ ಯಾವತ್ತೂ ಮರಿಬಾರ್ದು. ಆ ತಾಯಿನ ನಾವು ಮರೆತ್ರೆ ನಮ್ಮನ್ನ ಮೂಲೆ ಗುಂಪು ಮಾಡಕ್ ಬಿಡ್ತಾಳೆ.
ಎಲ್ಲಪ್ಪ, ಉಳಿದ್ರೆ ಏನೋ ಏನಂಟಿಲ್ಲ ಅಂತಂದ್ರೆ ಒಂದು ವಾರ ಟೈಮ್.
ಅದು ನಾನು ನೋಡಿರೋದು. ನನ್ನನ್ನು ಮೂಲೆ ಗುಂಪು ಹಾಕಿದ್ಲು. ಇದೇ ಒಂದು 6-8 ತಿಂಗಳಿಂದ ನನ್ನ ಮೂಲೆ ಗುಂಪು ಹಾಕಿದ್ಲ ಇಮ್ಮನು. ಏನಕ್ಕಂತಂದ್ರೆ ಆ ತಾಯಿ ನಂಬಬೇಕು ನಾವು.
ಹ್ಮ್
ಅಂದ್ರೆ ಮನೆ ದೇವರಾಗಿ ನಮ್ಮ ಮನೆ ದೇವರೇ ನಮ್ಗೆ ಇಂಪಾರ್ಟೆಂಟು ಸರ್. ನೀವು ಬೇರೆ ಬೇರೆ ದೇವರನ್ನ ಪೂಜೆ ಮಾಡಿ, ಏನ್ ತೊಂದರೆ ಇಲ್ಲ. ಎಲ್ಲಾರ್ಗು ನಾನು ಹೇಳೋದು ಒಂದೇ, ನಿಮ್ಮ ನಿಮ್ಮ ಮನೆ ದೇವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರೋ, ಎಷ್ಟು ಮನ್ಸಲ್ಲಿ ಇಟ್ಕೊಂತಾರೋ ಆ ತಾಯಿ ನಿಮ್ಮನ್ನ ನಿಮ್ಮಿಂದನೇ ಇರ್ತಾಳೆ.
ಹ್ಮ್ ಹ್ಮ್.
ನೀವ್ ಯಾವಾಗ್ಲೇ ಹೋಗ್ರಿ, ನೀವೆಲ್ಲಾನ ಹೋಗ್ರಿ, ನಿಮ್ ಊರಲ್ಲೇ ದೇವಸ್ಥಾನಗಳು ಇರ್ತದೆ. ಅಂದ್ರೆ.